ಈಗಾಗಲೇ ಕರ್ನಾಟಕ ರಾಜ್ಯದೊಳಗೆ ಸುಮಾರು ಏಯ್ಟಿ ಪರ್ಸೆಂಟ್ ಕಾರ್ಡ್ಗಳನ್ನು ಇಲ್ಲಿಗಲ್ ಅದಾವ ಅಂಥೇಳಿ ರದ್ದು ಮಾಡಿದ್ದಾರೆ. ಸೊ ಅದು ಏಯ್ಟಿ ಪರ್ಸೆಂಟ್ ಇಲ್ಲಿಗಲ್ ಕಾರ್ಡ್ಗಳು ಇಲ್ಲ. ಸೊ ಅದ್ರಾಗ ಫಿಫ್ಟಿ ಪರ್ಸೆಂಟ್ ಏನು ಇಲ್ಲಿಗಲ್ ಅದಾವಲ್ಲ ಅವ್ನ ರದ್ದು ಮಾಡಲಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಬಟ್ ಈಗಾಗಲೇ ಘೋಷಣೆ ಮಾಡಿದಂಥ ಹಿಂದೆ ಮಾಡಿದಂತಹ ಸರ್ಕಾರಗಳು ಈಗ ಶೈಕ್ಷಣಿಕ ಸೌಲಭ್ಯ ಇರ್ಬೋದು, ಹೆರಿಗೆ ಸೌಲಭ್ಯ ಇರ್ಬೋದು, ಸಾಕಷ್ಟು ನೂರಕ್ಕೆ ನೂರು ಪರ್ಸೆಂಟ್ಗಳನ್ನು ಅನುದಾನವನ್ನು ಸರ್ಕಾರ ಹಿಂದಿನ ಸರ್ಕಾರಗಳು ಕೊಡ್ತಿತ್ತು. ಬಟ್ ಈಗೇನು ಸಂತೋಷ್ ಲಾಡ್ ಸಾಹೇಬರು ಬಂದ ಮೇಲೆ ಶೈಕ್ಷಣಿಕ ಸಹಾಯಧನ ಏನೈತಲ್ಲ ನೈಂಟಿ ಪರ್ಸೆಂಟ್ ಕಟ್ ಮಾಡಿದಾರೆ. ಹೆರಿಗೆ ಸೌಲಭ್ಯ ಸತ ನೈಂಟಿ ಪರ್ಸೆಂಟ್ ಕಟ್ ಮಾಡಿದಾರೆ. ಇನ್ನಿತರ ಸೌಲಭ್ಯಗಳು ಮನೆ ನಿರ್ಮಾಣಕ್ಕಾಗಲಿ ಅಥವಾ ದವಾಖಾನೆ ಖರ್ಚಾಗಲಿ ಇನ್ನಿತರ ಸೌಲಭ್ಯಗಳನ್ನ ಏನು ಮಾಡಿದಾರೆ, ಹಂಡ್ರೆಡ್ ಪರ್ಸೆಂಟ್ ಸಿಗ್ತಿತ್ತು ಮೊದಲು. ಈಗ ನೈಂಟಿ ಪರ್ಸೆಂಟ್ ರಿಡಕ್ಷನ್ ಮಾಡಿ ನಮಗೆ ಬರೀ ಟೆನ್ ಪರ್ಸೆಂಟ್ನಲ್ಲಿ ನೀವು ಜೀವನ ಮಾಡಿರಿ ಅನ್ನುವಂತಹ ಆದೇಶ ಈ ಸರ್ಕಾರದವ್ರು ಹೊರಡಿಸಿದ್ದಾರೆ. ಈ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ನಾವು ವಿನಂತಿಯನ್ನು ಮಾಡ್ತೀನಿ, ಕೆಲವೊಂದಿಷ್ಟು ಶೈಕ್ಷಣಿಕ ವಿಷಯ ಶೈಕ್ಷಣಿಕ ವಿಷಯದಾಗಲಿ ಅಥವಾ ಆರೋಗ್ಯ ದೃಷ್ಟಿ ವಿಷಯದಾಗಲಿ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ತೀನಿ. ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಹಾವೇರಿ ಜಿಲ್ಲೆಯಲ್ಲಾಗಲಿ ರಾಜ್ಯದಲ್ಲಾಗಲಿ ಪಕ್ಕಾ ಯಾರು ಲೇಬರ್ಸ್ ಇದಾರಲ್ಲ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕಾರ್ಮಿಕ ಕಾರ್ಡುಗಳು ತಲುಪಿಲ್ಲ, ಸೌಲಭ್ಯಗಳು ತಲುಪಿಲ್ಲ ಅನ್ನೋದು ನಾವು ಮಾಧ್ಯಮದ ಮುಖಾಂತರ ವಿನಂತಿಯನ್ನು ಮಾಡ್ತೀವಿ. ಆ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು ಅಂತೇಳಿ ವಿನಂತಿಯನ್ನು ನಾವು ಮಾಡ್ತೀವಿ. ಸರ್ಕಾರದವರು ನೇರವಾಗಿ ಮನೆ ಮನೆಗೆ ಹೋಗಿ ಅಥವಾ ಗ್ರಾಮ ಪಂಚಾಯತಿಗಳಿಗೆ ಹೋಗಿ ಸಿಟಿಗಳಿಗೆ ಹೋಗಿ ನೇರ ಎಲ್ಲಿ ಕೆಲಸ ಮಾಡ್ತಾರ ಅಲ್ಲಿ ಹೋಗಿ ಪರಿಶೀಲನೆ ಮಾಡಬೇಕು. ಅಧಿಕಾರಿಗಳು ಏನು ಮಾಡ್ತಾರ, ಒಂದು ಕಡೆ ಕುತ್ಕೊಂತಾರ, ಒಂದೊಂದು ಕಡೆ ಬಗ್ಗೆ ಮಾಹಿತಿ ತೊಗೊತಾರ. ಯಾಕಂದ್ರೆ ಕಾರ್ಮಿಕ ಇಲಾಖೆ ಅಧಿಕಾರಿಗಳ ಕೊರತೆ ಇರೋದ್ರಿಂದ ಅವರು ನೇರವಾಗಿ ಸ್ಪಾಟ್ ಮೇಗೆ ಹೋಗ್ಲಿಕ್ಕೆ ಆಗಂಗಿಲ್ಲ. ಅದಕ್ಕೆ ವಿಶೇಷ ತಂಡಗಳನ್ನು ಮಾಡಿ ನೇರವಾಗಿ ಎಲ್ಲಿ ಕೆಲಸ ಮಾಡ್ತಾರಲ್ಲ ಅವರಲ್ಲೇ ಹೋಗಿ ಪರಿಶೀಲನೆ ಮಾಡಿಕೊಡೋದು ಸರ್ಕಾರಕ್ಕೆ ಒಂದು ಆಪ್ಷನ್ ಇದೆ, ಅದನ್ನು ಮಾಡ್ಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ತೀನಿ. ರಾಜ್ಯ ಸರ್ಕಾರದವರು ಕೆಲವೊಂದಿಷ್ಟು ಯೋಜನೆಗಳನ್ನು ಮಾತ್ರ ಘೋಷಣೆ ಮಾಡಿದ್ದಾರೆ. ಅಸಂಘಟಿತ ವಲಯದ ಸುಮಾರು ನೂರು ನೂರ ಹನ್ನೊಂದು ಸೆಕ್ಟರ್ಗಳೇನು ಅದಾವಲ್ಲ, ಆ ನೂರ ಹನ್ನೊಂದು ಸೆಕ್ಟರ್ಗಳಲ್ಲಿ ಕೆಲವೊಂದಿಷ್ಟುಗಳನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರು. ಫಸ್ಟ್ ಟೈಮ್ ನಾವು ಒಂದು ಗ್ರೂಪ್ ತೊಗೊತೀವಿ, ಇನ್ನೊಂದು ಟೈಮ್ಗೆ ಇನ್ನೊಂದು ಗ್ರೂಪ್ ಮಾಡ್ತೀವಿ ಅಂತೇಳಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವರಿಗೆ ಜೀವನ ಭದ್ರತೆಯನ್ನು ಕೊಟ್ಟಿದ್ದಾರೆ. ಶೈಕ್ಷಣಿಕ ಭದ್ರತೆ ಇಲ್ಲ, ಶೈಕ್ಷಣಿಕ ಮತ್ತು ಹೆರಿಗೆ ಭದ್ರತೆ ಇಲ್ಲ, ಯಾವುದೇ ರೀತಿಯ ಸೌಲಭ್ಯಗಳನ್ನು ಮಾಡಿಲ್ಲ. ಅದಕ್ಕೆ ಸರ್ಕಾರದವರು ಇತರೆ ಸಂಪನ್ಮೂಲಗಳನ್ನು ಕ್ರೋಢೀಕರಣ ಮಾಡಿಕೊಂಡು ಕಟ್ಟಡ ಕಾರ್ಮಿಕರಿಗೆ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಣ್ಣ ಮಹಾಮಂಡಳಿಗೆ ಏನು ಸೆಸ್ ಕಲೆಕ್ಟ್ ಮಾಡಿದಾರಲ್ಲ, ಅದೇ ರೀತಿ ಸೆಸ್ ಕಲೆಕ್ಟ್ ಮಾಡಿಕೊಂಡು ಇವ್ರಿಗೂ ಕೂಡ ಸಾಕಷ್ಟು ಅನುಕೂಲಗಳನ್ನು ಮಾಡ್ಬೇಕಂತೇಳಿ ನಾವು ವಿನಂತಿಯನ್ನು ಮಾಡ್ತೀವಿ. ಸಂತೋಷ್ ಲಾಡ್ ಸಾಹೇಬರಲ್ಲಿ ನಾವು ವಿನಂತಿಯನ್ನು ಮಾಡ್ತೀವಿ. ಏನಿಲ್ಲ, ಯಾರ್ಯಾರು ಫಿಟ್ ಕಾರ್ಮಿಕರದಾರ, ಅದು ಕನ್ಸ್ಟ್ರಕ್ಷನ್ ಲೇಬರ್ ಇರ್ಬೋದು, ಅಸಂಘಟಿತ ವಲಯದ ಕಾರ್ಮಿಕರಿರ್ಬೋದು, ಅವರಿಗೆ ನೇರವಾಗಿ ಸರ್ಕಾರದಿಂದ ಗ್ರೂಪ್ಗಳನ್ನು ಮಾಡಿರಿ, ನೀವು ಸೆಕ್ಟರ್ಗಳನ್ನು ಮಾಡಿರಿ, ಹೋಗಿ ಅವರಿಗೆ ಜೀವನ ಭದ್ರತೆ ಕೊಡ್ರಿ, ಶೈಕ್ಷಣಿಕ ಭದ್ರತೆ ಕೊಡ್ರಿ, ಆ ಉದ್ಯೋಗ ಭದ್ರತೆ ಕೊಡ್ರಿ, ಆ ಕೆಲಸದ ಭದ್ರತೆಯನ್ನು ಕೊಡ್ರಿ, ಆ ಕೆಲಸವನ್ನು ಸರ್ಕಾರ ಮಾಡ್ಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ತೀನಿ. ಅದು ದುರುಪಯೋಗಕ್ಕೆ ಸರ್ಕಾರ ಕಡಿವಾಣ ಹಾಕಲಿ, ಇಲ್ಲ ಅನ್ನೋದಿಲ್ಲ. ಈಗಾಗಲೇ ನಾವು ಹಾವೇರಿ ಜಿಲ್ಲೆಯೊಳಗೆ ಹಿಂದೆ ಏನು ಸುಮಾರು ಎಂಟು ಸಾವಿರದ ಆರುನೂರ ಕೋಟಿ ಏನು ಸೆಸ್ ಬಾಕಿ ಇತ್ತಲ್ಲ, ಆ ಹಣದ ಒಳಗೆ ಹಾವೇರಿ ಜಿಲ್ಲೆ ಒಳಗೆ ನಾವು ಲಕ್ಷಾಂತರ ಕಾರ್ಮಿಕರಿಗೆ ಸರ್ಕಾರದಿಂದ ಶೈಕ್ಷಣಿಕ ಆಗಲಿ, ಜೀವನ ಭದ್ರತೆ ಆಗಲಿ, ಹೆರಿಗೆ ಭತ್ಯೆ ಆಗಲಿ ಸಾಕಷ್ಟು ನೂರಾರು ಕೋಟಿ ಗಟ್ಟಲೆ ಅನುದಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮುಂದುವರಿಸಿರಿ ಅಂತೇಳಿ ನಮ್ಮದು ವಿನಂತಿಯನ್ನು ನಾವು ಮಾಡ್ತೇವೆ ರೀ.